ಬೇಕು ಅಂತ ಎಸ್ತಾ ನನ್ನ ಮಗನೇ ಬೇಡ.
ಇದ್ರಲ್ಲಿ ನಗಿಸ್ಬೇಕು, ನಗಬಾರ್ದು.
ಎಂಡ್ರು ಹುಡುಕ್ತಾ ಇದೀಯ, ಎಂಡ್ರು ಹುಡುಕ್ತಾ ಇದೀಯ.
ಗೈಸ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಕನ್ನಡಿಗ ಚೇತನ್. ಹಾಗೆ ನೀವು ನೋಡ್ತಿದ್ದೀರಾ Chethu vlogs YouTube channel. Guys, ಇವತ್ತು ನಾನು ಗಣೇಶನ ಪೂಜೆ ಮಾಡಕ್ಕೆ ಬಂದಿದ್ನ. ಇಲ್ಲಿ ಎಲ್ಲರೂ ವಾಲಿಂಗ್ ವಾಲಿಬಾಲ್ ಆಡ್ತಾ ಇದ್ರು. ವಾಲಿಬಾಲ್ ಏನಾಯ್ತು ಅಂದರೆ ಹೈವೇಗೆ ಹೋಗ್ಬಿಟ್ಟು ಈ ವಿಡಿಯೋ ಕ್ಲಿಪ್ ನೋಡಿ ಈ ಥರ ಒಡೆದೋಗಿತ್ತು. ವಾಲಿಬಾಲ್ ಆಡ್ತಿದ್ರು, ಹೈವೇ ಇರೋದ್ರಿಂದ ಬಾಲಲ್ಲಿ ಬ್ಲೆಸ್ಟ್ ಆಗೋಯ್ತು. ಗಾಯ್ಸ್, ಇವಾಗ ಸ್ಟಾರ್ಟ್ ಮಾಡಿದ್ರು ವಾಲಿಬಾಲ್ ಆಡೋದಕ್ಕೆ, ಬಟ್ ಇವಾಗಲೇ ಬ್ಲೆಸ್ಟ್ ಆಗೋಯ್ತು. ಐದೇ ನಿಮಿಷ ಕಣೋ, ಕರೆಕ್ಟಾಗಿ ಐದು ನಿಮಿಷ ಆಡೋರೆ, ವಾಲಿಬಾಲೇ ಹೊಡೆದೋಯ್ತು. ಸೊ ಬೇರೆ ಗೇಮ್ಸ್ ಏನು ಆಡೋಣ ಅಂತ ಯೋಚನೆ ಮಾಡ್ಬೇಕಾದ್ರೆ ಇವಾಗ ಕಬಡ್ಡಿ ಆಡ್ತಿದ್ದಾರೆ. ಸೊ ನಾನು ಪ್ಲ್ಯಾನ್ ಮಾಡಿ ವಾಟರ್ ಬಲೂನ್ಸಲ್ಲಿ ಆಟ ಆಡಿಸ್ತಿದ್ದೀನಿ. ಈಗ ನೋಡೋಣ ಇವ್ರ ಹತ್ರ ಏನೇನು ಆಟ ಆಡಿಸ್ತೀನಿ ನಾನು ಅಂತ.
A few moments later.
ಒಂದು ಚೇರ್ ಹಿಂದೆ ಹುಡುಗಿರು ಇರಬೇಕು, ಒಂದು ಚೇರ್ ಹಿಂದೆ ಹುಡುಗರು ಇರಬೇಕು. ಬೇಡ.
ಅರ್ಥ ಆಯ್ತು ಅನ್ಸುತ್ತೆ.
ಸರಿ, ಈಗ ಇವರು ಏನ್ ಮಾಡ್ಬೇಕು ಅಂದ್ರೆ ಸೀದಾ ಅಲ್ಲಿಗೆ ಓಡ್ ಬಂದು ಒಬ್ರ ಹತ್ರ ಬಲೂನ್ ಇಸ್ಕೋಬೇಕು. ಬಲೂನ್ ಇಸ್ಕೊಂಡು ಚೇರ್ ಹತ್ರ ಬಂದು ಚೇರ್ನ ಒಂದ್ ರೌಂಡ್ ಸುತ್ತಿ ಆ ಚೇರ್ ಮೇಲೆ ಬಲೂನ್ ಇಟ್ಟು ಡಮ್ ಅನ್ಸ್ಬೇಕು. ಯಾರ್ ಟೀಮು ಜಾಸ್ತಿ ಡಮ್ ಅನ್ಸುತ್ತೋ ಅವರೇ ವಿನ್. ಇವನ್ ಬಲೂನ್ ಯಾರಾಯ್ತಲ್ಲೋ. ಬಾರ ಯಾಕೋ ಕ್ಯಾಮ್ರಾ ಮೇಲೆ ಸರಿ ಇಲ್ಲ ಯಾಕೋ. ಗಾಯ್ಸ್, ಇವರು ವಿನ್ ಆಗ್ಬಿಟ್ಟವ್ರೆ. ಯಾರೋ ಒಬ್ಬ ಅವನ್ ತರ್ಲೆ ಅವನ್ ತರ್ಲೆ ಅವನಲ್ಲ, ಅವನು ಬೇಗ ಡಮ್ ಅನ್ಸ್ಲಿಲ್ಲ. ಹೋಲೆ ಬಿಡ್ರಿ.
ಎಲ್ಲೋ ನಮ್ಮ ಅಂಪೇರು ಓಯ್, ನನಗೆ ಬಲೂನ್ ಕೊಡ್ಲಿಲ್ಲ ಗೊತ್ತಾ ಅವರು? ತಮ್ಮ ಬಲೂನ್ ಕೊಡ್ಲಿಲ್ಲ.
ಈಗ
ಆದ್ರೆ ಆದ್ರೂ ವಿನ್ ಆಗಿದ್ ನಾನೇ, ವಿನ್ ಆಗಿದ್ ನಾವೇ.
ಫೈನಲಿ ಈ ಟೀಮ್ ಅವರು ವಿನ್ ಆಗ್ಬಿಟ್ಟವ್ರೆ. ಈಗ ನೆಕ್ಸ್ಟ್ ಗೇಮ್ ಆಡಿಸ್ತಾ ಇದೀವಿ.
A few moments later.
ಇಲ್ಲ ಇಲ್ಲಿ ನೋಡ್ರಿ, ಈಗ ಈ ಗೇಮ್ ಏನು ಅಂದ್ರೆ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಇವ್ರ ಕೈಲಿ ಒಂದು ಬಲೂನ್ ಕೊಡ್ತೀವಿ, ಇವರು ಆ ಬಲೂನ್ ಅವ್ರಿಗೆ ಹೈಟಲ್ಲಿ ಎಸಿತಾರೆ. ಅವರು ಈಸ್ಕ ಹಿಡ್ಕೋಬೇಕು, ಹಿಡ್ಕೊಂಡ್ರೆ ಸೇಫು. ಇವರು ಸೇಫ್ ಆಗಿ ಇವ್ರಿಗೆ ಕೊಡ್ತಾರೆ, ಇವ್ರು ಹಿಡ್ಕೊಂಡ್ರೆ ಸೇಫು. ಇವ್ರೇನಾದ್ರೂ ಹಿಡ್ಕೊಂಡಿಲ್ಲ ಅಂದ್ರೆ ಅವ್ರ ಹತ್ರ ಬಲೂನ್ ಹೊಡೆದೋಗುತ್ತೆ. ಬಲೂನ್ ಹೊಡೆದೋದ್ರೆ ಅವರು ವಾಪಸ್ ಸೈಡ್ ಹೊಂಟೋಗ್ಬಿಡ್ತಾರೆ. ನೆಕ್ಸ್ಟು ಹ್ಞೂ
ಯಾಕಣ್ಣ ನಂಗೆ ತೋರಿಸ್ತೀಯ?
ನೆಕ್ಸ್ಟು ನಾವು ಬಲೂನ್ನ ಇವ್ರಿಗೆ ಕೊಡ್ತೀವಿ, ನೆಕ್ಸ್ಟ್ ಅವ್ರು ಪಾಸ್ ಮಾಡ್ತಾ ಇರ್ತಾರೆ. ಇದೇ ಗೇಮ್, ಓಕೆನಾ? ಈಗ ಬಲೂನ್ನ ಏಮಣ್ಣ ಕೊಡ್ತಾ ಇದೀವಿ, ಏಮಣ್ಣ ಈಗ ಮಹೇಶ್ ಅಣ್ಣ ಕೊಡ್ತದೆ. ಬಾ ಈ ಕಡೆ, ಈ ಕಡೆ ಬಂದ್ಬಿಡು, ಈ ಕಡೆ ಬಂದ್ಬಿಡು. ಹಾ, ರೆಡಿನಾ? Ready steady. ಅಯ್ಯೋ, ಬಲೂನ್ ಅಣ್ಣನ ಹತ್ರನೇ ಔಟು. ನೀವು ಸೇಫಾಗಿ ಎಸಿಬೇಕಣ್ಣ, ನೀವು ಸೇಫಾಗಿ ಸೇಫಾಗಿ ಎಸಿಬೇಕು. ನೆಕ್ಸ್ಟ್ ಬಲೂನು ಮಹೇಶ್ ಅಣ್ಣ ಕೊಡ್ರಪ್ಪ. ನೆಕ್ಸ್ಟ್ ಬಲೂನ್ ಮಹೇಶ್ ಅಣ್ಣ ಕೊಡ್ರಪ್ಪ. ನೆಕ್ಸ್ಟ್ ಬಲೂನ್ ಮಹೇಶ್ ಅಣ್ಣ, ಹಾ ಕೊಡ್ರಿ. ಓ, ಹಿಡ್ಕೊಬಿಟ್ರು. ಅಣ್ಣ ಔಟು, ಸೈಡಿಗೆ ಬರ್ತಾವ್ರೆ. ಹಾ, ನೆಕ್ಸ್ಟು
ಐಶು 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 ಸಪೋರ್ಟ್ ಬರ್ಬೇಕಾ?
ಐಶು ಅಕ್ಕನೇ ಔಟು. ಈಗ ಅಣ್ಣ ಎಸಿತವ್ರೆ.
ನೀರ್ ಜಾಸ್ತಿ ತುಂಬಾರ
ಅಯ್ಯೋ, ಇವ ಅಕ್ಕ ಔಟ್ ಆಗೋಯ್ತು. ಇವ್ರಿದಾರೆ ಇನ್ನು. ಓ, ಹಿಡ್ಕೊಂಡಿದ್ದಾರೆ, ಚೆನ್ನಾಗಿ ಕ್ಯಾಚ್ ಹಿಡಿದಾರೆ ರಕ್ಷಿತವರು. ಅಯ್ಯೋ, ಹಿಡ್ಬಿಟ್ರು. ಓ, ಹಿಡ್ಕೊಂಡ್ರು ಹಿಡ್ಕೊಂಡ್ರು. ನೋಡ್ರಿ ಗಾಯ್ಸ್, ಇವನು ಮೈಕ್ ಹೆಂಗ್ ಹಿಡ್ಕೊಂಡವನೆ ಅಲ್ಲ ಸ್ಪೀಕರ್ನ. ಗಾಯ್ಸ್, ಈಗ ಮತ್ತೆ ಸೆಕೆಂಡ್ ರೋ ಸ್ಟಾರ್ಟ್ ಆಗ್ತಿದೆ, ನೋಡೋಣ ಯಾರು ಏನ್ ಆಗ್ತಾರೆ ಅಂತ. ಏನ್ ಮಾಡೋರು ಹಿಡ್ಕೊಬಿಟ್ರು.
ಸಂಜೆ ಮೆಲ್ಲಿಗೆ
ಓ ಓ ಅಣ್ಣ ಔಟ್ ಔಟ್ ಔಟ್, ನೀವು ಔಟ್. ಶೇಕೆ ಬಾಬಿ ಬಾಬಾ ಶೇಕೆ. ಓ
ಅವಮಾನ ಬಂತೆ, ಅವಮಾನ.
ಇವು ಈ ಬಲೂನ್ ಪಕ್ಕ ಹೊಡೆದೋಗಲ್ಲ. ಈ ಬಲೂನ
ಬೇಕು ಅಂತ ಎಸ್ತ ನನ್ನ ಮಗನೇ ಬೇಡ.
ಗಾಯ್ಸ್
ಬೇಡ ಬಿಡು, ಹೋಯ್ತೆ ಹೋಗ್ ಬೇಡ.
ವಿಡಿಯೋ ಆಗೈತೆ. ಹಾ, ಏ ಔಟ್ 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 ಅಪ್ಪೇ, ನೀ ಕರೆಕ್ಟಾಗಿ ಕರೆಕ್ಟಾಗಿ ಎಸಿಬೇಕು, ಕೈಗೆ ಎಸಿಬೇಕು.
ಅಲ್ಲ, ನೀನ್ ಹಿಂಗ್ ಇಟ್ಕೊಂಬಿಡ್ಲ.
ಈಗ ಈ ಕಡೆ ಟೀಮಲ್ಲಿ ಇಬ್ರು ಇದ್ದಾರೆ. ಔಟು ಔಟು ಔಟು. ಕರೆಕ್ಟಾಗಿ ಕ್ಯಾಚ್ ಮಾಡಿಲ್ಲ ಅಣ್ಣವರು. ಈಗ ಪಾಪ ಈಗ ಪಾಪ ಎಸಿತವ್ನೆ.
ಹೊಡಿಬೇಕು ಅಂತ ನೋಡ್ದ.
ಬಿಕೆ ಇಟ್ಕೋಬೇಕು ಹೆಚ್ಚು.
ಏ ಗಂಡುಗಲಿ ಗಂಡುಗಲಿ ಕಣ ಅವನು.
ಪರವಾಗಿಲ್ಲ ಪರವಾಗಿಲ್ಲ. ಯಶು ಯಶ್ ಆಯ್ತು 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 ಆಯ್ತು. ಈಗ ಏ ಇದು ಮೋಸ ಮೋಸ ಮೋಸ. ನೀವೇ ನೀವೇ ಔಟು. ನಿಮ್ಮ ನಿಮ್ಮ ಹತ್ರನೇ ಹೊಡೆದಾಗ್ಬಿಟ್ಟಾಯ್ತು ಔಟು.
ಎಸಿಬೇಕು ಅಷ್ಟೇ, ಹೊಡಿಬಾರ್ದು.
ತಡ್ರಿ ತಡ್ರಿ ತಡ್ರಿ. ಬಲೂನು ಬಲ್ ಲಾಸ್ಟ್ ಫೈನಲ್ ಒಬ್ಬ ಅವನೇ. ಕರೆಕ್ಟಾಗಿ ಕೈಗೆ ಎಸಿಬೇಕಪ್ಪಿ.
ಎಸ್ಯಾ
ನಮ್ಮೂರು ಹುಲಿ ನಮ್ಮೂರು ಹುಲಿ. ಓ
ನೆಕ್ಸ್ಟ್ ನಮ್ಮ ಕಡೆಗೆ ಹೋಗಿ ಬಾಲ್ ಕೊಡು.
ತಡ್ರಿ ತಡ್ರಿ ತಡ್ರಿ.
ಬಲೂನ್ ಖಾಲಿ.
ಬಲ್ ಬಲೂನ ಖಾಲಿ ಅಂತೆ
ಇಲ್ಲ ಇಲ್ವಾ? ಏಯ್ ಬಲೂನ್ ಇಲ್ವಾ?
ಗೈಸ್, ಬಲೂನ್ ಖಾಲಿ ಆಗ್ಬಿಡೈತೆ. ಗೇಮ್ನ ಕಂಪ್ಲೀಟ್ ಇಲ್ಗೆ ಮಾಡೋಣ. ಎಲ್ಲರೂ ಚೆನ್ನಾಗಿ ಆಡಿದ್ದೀರಾ. ನೆಕ್ಸ್ಟ್ ನೆಕ್ಸ್ಟ್ ಆಡ್ಬೇಕು ಅಂದ್ರೆ ನೆಕ್ಸ್ಟ್ ಯಾವ ಥರ ಆಡೋಣ. ಓಕೆ, ಈಗ ನೆಕ್ಸ್ಟ್ ಗೇಮ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ತಡ್ರಿ ಗೈಸ್. ಇವಾಗ ಹೊಸ ಗೇಮು ಎಲ್ಲ ನೀವು ಎಲ್ಲ ಆಡ್ಬೋದು. ಜಸ್ಟ್ ಕುತ್ಕೊಂಡು ಆಡೋದು. ನೀವೆಲ್ಲ ಆಡ್ಬೇಕು. ಆಡಲ್ವಾ? ಹಾ, ಆಡಲ್ವಾ? ಯಾಕೆ? ಆಮೇಲೆ ಹೇಳ್ತೀನಿ ಹೋಗು. ಯಾಕೆ?
A few moments later.
ಇದರಲ್ಲಿ ನಗಿಸ್ಬೇಕು, ನಗಬಾರ್ದು. ಏನಂದ್ರೆ ಈಗ ನೀವು ಈ ತರ ಎಕ್ಸ್ಪ್ರೆಷನ್ ಕೊಡ್ತೀರಾ, ಆ, ಆ ತರ ಎಕ್ಸ್ಪ್ರೆಷನ್ ನೀವು ಕೊಡ್ತೀರಾ, ಆದ್ರೆ ನೀವು ನಗ್ಬಾರ್ದು. ನೀವು ಕೊಡ್ತೀರಾ, ನೀವು ನಗ್ಬಾರ್ದು. ಯಾರು ಯಾರಿಲ್ಲಿ ಕಣ್ಣ ಕಣ್ಣನ್ನ ಕಣ್ಣಿಟ್ಟು ನೋಡ್ಬೇಕು, ಮುಖ ನೋಡ್ಬೇಕು, ಬೇರೆ ಕಡೆ ನೋಡ್ಬಾರ್ದು, ಕಣ್ಣು ಮುಚ್ಕೋಬಾರ್ದು. ಆಯ್ತು, ಹತ್ರಕ್ ಬರ್ಬೇಕು, ಹತ್ರಕ್ ಬರ್ಬೇಕು, ನೀವು ಹತ್ರಕ್ ಬರ್ಬೇಕು. ಎಕ್ಸ್ಪ್ರೆಷನ್ ಕೊಡ್ಬೇಕು, ಎಕ್ಸ್ಪ್ರೆಷನ್ ಕೊಡ್ಬೇಕು, ವಿಚಿತ್ರವಾಗಿ ಕೊಡ್ಬೇಕು.
ಲಿಫ್ಟ್ ಲಿಫ್ಟ್
ಮಾತಾಡಂಗಿಲ್ಲ, ಮಾತಾಡಂಗಿಲ್ಲ, ಬೇರೆ ಎಕ್ಸ್ಪ್ರೆಷನ್. ಆ ತರ. Ready ready steady go start. ನಗ್ಬಾರ್ದು, ಹಲ್ಲು ಬಿಡ್ಬಾರ್ದು. ಬಾಯಿ ಬಾಯಿ ಬಿಡ್ಬೋದು, ಬಾಯಿ ಬಿಡ್ಬೋದು, ಬಾಯಿ ಬಿಡ್ಬೋದು. ಅಣ್ಣ ಅಳ್ತಾ ಇದ್ ನೋಡ್ರಿ.
ಔಟ್ ಔಟ್
ಹಾ, ಔಟ್ ಔಟ್. ನೆಕ್ಸ್ಟ್ ಈಗ ಓ ಅಣ್ಣ ತಮ್ಮದಿರ್ ಪಕ್ಕ ಬಂದ್ರೆ ಇವನ್ ತಮ್ಮ ಇವ್ರ ಅಣ್ಣ. ಹಾ
ನೊಣ ಹೊಟ್ಟೈತವೆ ಅಂತ.
ಹಾ ಈಗ ಯಾರು? ಏ ಈಗಲ್ಲ ಈಗಲ್ಲ ರೆಟ್ರಿ ರೆಟ್ರಿ ರೆಟ್ರಿ. ಈಗ ಖುಷಿ ವರ್ಸಸ್ ಹೇಮಣ್ಣ ಯಾರು? ಹಾ, ready steady go one two start. ಯಾರ್ ಕೈ ಇಲ್ಲ, ಬರೀ ಮುಖದಲ್ಲಿ ಮುಖದಲ್ಲಿ ಕಳೆ ಇರ್ಬೇಕು, ಎದುರಿಸಿ ಅಂತ ಹೇಳ್ತಾ ಇಲ್ಲ.
ಆ
ಮಾತಾ ಮಾತಾಡ ಮಾತಾಡಂಗಿಲ್ಲ ಮಾತಾಡಂಗಿಲ್ಲ, ಬರೀ ಅದೇ ತರ.
ಮಾತಾಡ್ಬೇಡ, ಮಾತಾಡ್ಬೇಡ.
ಔಟು, ನೀವೇ ನೀವೇ ಔಟು, ನೀವೇ ಔಟು, ನೀವೇ.
ಖುಷಿ ಬೋಲೆ ಅನ್ಕೊಂಡ್ರು.
ಹಾ, ready steady go one two three start. ಯಾರ್ ನಗ್ತಾರೆ ಯಾರ್ ನಗ್ತಾರೆ ಯಾರ್ ನಗ್ತಾರೆ?
ಇವನೇನು ಮಕ್ಕ ಏಲ್ ತಿಂದಂಗೆ ಇಟ್ಕೊಂಡವನೆ.
ಅಕ್ಕ ಎಕ್ಸ್ಪ್ರೆಷನ್ ಕೊಡ್ತಿಲ್ಲ, ದೇವ್ರ ಕೂತಂಗ್ ಕೂತದೆ.
ಏ ಮಾವನ್ ಮಗಳು ಮುತ್ಕೊಡಕ್ ಹೋದಾರೆ.
ಬೇರೆ ತರ ಎಕ್ಸ್ಪ್ರೆಷನ್ ಕೊಡ.
ವಿಚಿತ್ರವಾಗಿ ಕೊಡ್ಬೇಕು, ಅವ್ರು ನಗಿಸ್ಬೇಕು. ಎದುರು ಕಡೆ ತರ ಕೊಡ್ತಿದ್ದೀರಾ, ನಗೋ ತರ ಕೊಡ್ತಿಲ್ಲ. ಟೀಚರು ಇವರು ಸ್ಟೂಡೆಂಟು, ಯಾರು ವಿನ್ ಆಯ್ತಾರೆ? ಇವ್ರಂತೂ ನಗ್ತಾನೆ ಇಲ್ಲ ಬಿಡ್ರಿ.
ಅವನು ಊಟಕ್ಕೆ ಎದ್ದಾಗ ನೋಡಿ.
ಇವ್ರು ಎದುರಿಸ್ತವ್ರೆ, ನಗ್ಸಿ ಅಂದ್ರೆ ನಗಿಸ್ಬೇಕು, ಎದುರಿಸ್ಬಾರ್ದು.
ಓಹೋ,
ಬರೀ ಮುಖದಲ್ಲಿ ಮುಖದಲ್ಲಿ ಇರ್ಬೇಕು. ನೀವೆಲ್ಲ ಎದುರಿಸ್ತಿದ್ದೀರಾ, ನಗಿಸ್ಬೇಕು. ವಿಚಿತ್ರವಾಗಿ ಬಾಯಲ್ಲಿ ಮಾಡ್ರಿ, ನಾಲ್ಗೆ ಆಚೆಗೆ ಹಾಕ್ಬೋದು. ಪಾಪ ಅಕ್ಕ ಸುಸ್ತಾಗೋಯ್ತು. ಖುಷಿ ಅವ್ನು ನಗೋದೇ ಇಲ್ಲ. ಈ ಗೇಮಲ್ಲಿ ಸಣ್ಣ ಟ್ವಿಸ್ಟ್ ಕೊಡ್ತೀನಿ, ಬಾಯಿಗೆ ನೀರ್ ತುಂಬಿಸ್ತಿರ್ತೀವಿ. ಇದಕ್ಕೆ ತಡ್ರಪ್ಪ. ಸ್ಟಾರ್ಟ್. ನಮ್ ಕರೆ ಒಲೆ ಕಡ್ರೆ. ಈ ಟೀಮ್ ಅವರೇ ಬನ್ನಿ, ಪರವಾಗಿಲ್ಲ. ಬರ ಬರ.
ಬನ್ನಿ ಬನ್ನಿ ಜನರೇ, ಬನ್ನಿ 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 ಜನರೇ, ಬನ್ನಿ ಬನ್ನಿ.
ಲಾಲ ಬಾಲ ಲಾಲ ಲಾಲ ಬಾಲ ಲಾಲ. Ready steady go one to start. ಹಾ, ಎಕ್ಸ್ಪ್ರೆಷನ್ ಕೊಡ್ಬೇಕು. ಕುಳ ಲೋ ನಿನ್ನೆ ಕಳ ಎಕ್ಸ್ಪ್ರೆಷನ್ ಕೊಡು. ನಗೋ ದೇವ್ರ ಕೂತಂಗ್ ಕೂತವನೆ, ನಗ್ತಾನು ಇಲ್ಲ ಅಳ್ತಾನು ಇಲ್ಲ. ನೀರ್ ಕುಡ್ಕೊಬಿಡಲ್ಲ.
ಏ ಖುಷಿ, ನಮ್ಮೂರ್ ಹುಲಿ ಇವನು. ನಮ್ದು ಹುಲಿ ಕರಿ ಹುಲಿ ಕಣ್ರಿ ಲೇ. ನಮ್ ಖುಷಿ ನಗ ಸೀನೇ ಇಲ್ಲ ಲೇ. ನೀನೇನಾದ್ರೂ ಮಾಡೋ, ಖುಷಿ ಖುಷಿ ನಗ್ಸೋ. ನಗ್ತಾ ನಗ್ತಾ ಗಾಯ್ಸ್, ಖುಷಿನೇ ಜೋತಾಗಿ ಊಟ. ಏ ನಿನ್ ನಿನ್ ನೋಡೋಣ ನಗ ಬರ್ತದೆ, ತಲೆ ಕೆಡ್ಸ್ಕೊಬಿಡಕ. ನೀರ್ ಕುಡಿಯೋ. Ready steady go, one two three start. ನೊಗ ತರ ಮಾಡ್ರಲ್ಲ, ಎದುರಿಸ್ತಿದ್ದೀರಲ್ಲ.
ಇಲಿ ಮರಿಗಳಲ್ಲ, ಇಲಿ ಮರಿಗಳು.
ಯಾರು ಇಲ್ಲಿ ವಿನ್ ಆಯ್ತಾರೆ? ಹ್ಮ್
ಮುಗಿಲಿ ಮುಗಿಲಿ.
ನಗುದ್ರಲ್ಲ. ಅವ್ನ್ ನಗ ಆಡ್ತವನೇ, ಅದ್ರ ನೀರ್ ಆಚೆಗ್ ಬರ್ತಿಲ್ಲ.
ಏ ಪಾನಿ ಖಾಲಿ ಹೋಗಯ್ಯ.
ನೀರ್ ಕುಡ್ಕೊಬಿಟ್ಟೇನೋ. ನಗ್ಸ್ರು ನಗುಸ್ರು ಆಯ್ತು. ಕಣ್ಣಲ್ಲಿ ಏನಾರು ಎಕ್ಸ್ಪ್ರೆಷನ್ ಮಾಡ್ರು, ಕಣ್ ಮ್ಯಾಕ್ ಬಿಡೋದು ಕಣ್ಣ.
ಕಣ್ಣ ಕಣ್ಣ ಸಲಿಯೇ.
ಕಣ್ ಕಣ್ಣ ಸಲಿಗೆ ಸಲಿಗೆ ಎಲ್ಲ ಸುಲಿಗೆ.
ಲೋ ಬೇಗ ಯಾರಾದ್ರೂ ವಿನ್ ಆದ್ರು.
ಅವಳು ಅವಳು
ಕಾಯೇ ಕಾಯ್ತೀರಾ ನಮ್ಗೂವ, ಬೇಗ ಔಟ್ ಆಗ್ರಪ್ಪ.
ಯಾರ್ ಬೇಕು? ಯಾರು ಬೇಡವಾ?
ಏ ನೋಡೋ, ಫಸ್ಟ್ನೇ ಬೆಂಚ್ ಹುಡುಗಿ ಚೆನ್ನಾಗಿ ಕೊಡಂತೆ. ಆ ಮಾಡೋ, ಆಯ್ ಮಾಡ, ಆ ಮಾಡು, ಆ ಮಾಡು.
ಏ ನೀರ ಇಲ್ಲ ಕಣಲ್ಲ, ನೀರೆಲ್ಲ.
ಒಂದ್ ನಿಮಿಷ.
ಹಾ, ಇನ್ನು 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 ಅವನೇ ನಿನ್
ಇವನೇ ವಿನ್, ಇವನೇ ವಿನ್. ಏ ನೀರೇ ಇಲ್ಲ ಕಣ, ನೀನ್ ಎಲ್ಲ ಇತ್ತು.
ಎದಳಲ್ಲ ಎದಳ ಬೇರೆ ಏನ್ರ?
A few moments later.
ನನ್ ಪ್ರಕಾರ ಮಹೇಶ್ ಅಣ್ಣ ಬೇಗ ಔಟ್ ಆಗ್ಬಿಡ್ತದೆ.
ಇಲ್ಲ ಇಲ್ಲ ಕೊಡ ನೀರ್.
ಸ್ಟಾರ್ಟ್ ಆಗ್ಬಿಟ್ಟೈತೆ ಅಲ್ಲೇ ಗೇಮು.
ಅಲ್ಲ, ನೀನೇ ನನ್ನ ಮಗ ಆಡಿ.
ಏ ಅಣ್ಣ ಫಸ್ಟ್ ನಗಾಡ್ತು, ಆದ್ರೆ ನೀರ್ ಆಚೆಗ್ ಬರ್ಲಿಲ್ಲ ಅಷ್ಟೇ.
ಅವನ್ ನಿನ್ನ ನಗಾಡ್ದೆ.
ನೀರ್ ಆಚೆ ಬರ್ಬೇಕು, ನೀರ್ ಕಣ್ಣಲ್ಲಿ ನೀರ್ ಆಚೆ ಬರ್ತಾವೆ.
ಬೇರೆ ಕಡೆ ಬೇರೆ ಕಡೆನೂ ಬರ್.
ಈಗ ರಮೇಶ್ ಅಣ್ಣ, ರಮೇಶ್ ಅಣ್ಣ ಬತ್ತವ್ರೆ. ಓ ರಮೇಶ್ ಅಣ್ಣವರು ನೀರ್ ಕುಡಿತಾರೆ, ಎಣ್ಣೆ ಕುಡ್ದಂಗೆ. ಕುಡಿಯಂಗಿಲ್ಲ, ಬಾಯಲ್ಲೇ ಇರ್ಬೇಕು.
ಕಣ್ಣಲ್ಲೇ ಬರ್ಬೇಕು.
ಈಗ ಹಸ್ಬೆಂಡ್ ಅವರು ಆಟ ಆಡ್ತವ್ರೆ, ಮಿಸ್ಸಸ್ ಅವರು ವಿಡಿಯೋ ಮಾಡ್ತವ್ರೆ. ನೀರ್ ನೀರ್ ತೋರಿಸಿ, ಬಾಯಿ ಆ ಮಾಡಿ. ಹಾ ಹಾ ಸ್ಟಾರ್ಟ್.
ಏ ಕೆರೆಂಗಿಲ್ಲ ಕೆರೆಂಗಿಲ್ಲ.
ಕೈ ಆಕ್ಷನ್ ಇಲ್ಲ. ರಮೇಶ್ ಅಣ್ಣ ರಮೇಶ್ ಅಣ್ಣ ಮುತ್ಕೊಡಕ್ ಹೋಯ್ತಿತ್ತು, ಅದಕ್ಕೆ ಮಹೇಶ್ ಅಣ್ಣ ಔಟ್ ಆಗೋಯ್ತು. ರಮೇಶ್ ಅಣ್ಣ ಫುಲ್ಲು
ನಗ್ಸ್ಬೇಕು ತಾನೆ.
ಹಾ
A few moments later.
ಬೇಗ ಬೇಗ ಸುತ್ತಬೇಕು. ಒಂದು ಎರಡು ಫಾಸ್ಟ್ ಆಗಿ ಕಣ್ಣು ಮುಚ್ಕೊಂಡು ತಿರುಗ್ಬಿಟ್ಟು ಬಾಟಲ್ ಕ್ಯಾಪ್ನ ಉದುರಿಸ್ಬೇಕು, ಅದೇ ಈ ಗೇಮು. ಸಾಕ್ ಬಾ ಸಾಕ್ ಬಾ ಸಾಕ್ ಬಾ.
ಬಾಟ್ಲು ಬಿದ್ರೆ ಔಟುನು, ಕ್ಯಾಪ್ ಮಾತ್ರ ಹೊಡಿಬೇಕು.
ಹಾ ಹೌದು, ಈಗ ಒಂದು ಸಣ್ಣ ಟ್ವಿಸ್ಟು. ಕಣ್ಣು ಮುಚ್ಕೋಬೇಕು. ಅಯ್ಯ ಅವನ ಔಟು ಔಟ್ ಔಟ್ ಔಟು ಆಗಲ್ವಾ?
ಆಗಲ್ಲ.
ಈಗ ಮಹೇಶ್ ಅಣ್ಣ ಇವ ಅಣ್ಣ ತಿಕ್ಕಪಡ ದೂರಕ್ಕೆ ನಿಲ್ಸೈತೆ. ಇವ್ರ ಅಪ್ಪ ಅವರು, ಅವ್ರಪ್ಪ ಇವರು. ಓ ರೆಂಟಿ ನಿಧಾನ ಸುತ್ತು ಅಂತ ಹೇಳ್ಕೊಡ್ತಾರಲ್ಲಪ್ಪ. ಟೈಮ್ ಹನ್ನೊಂದು ಗಂಟೆ ಆಗದೆ.
ಇನ್ನೊಬ್ಬ ಅಂಡಿಗ.
ಹಿಂಗೆ ಎಂಡ್ರು ಹುಡುಕ್ತಾ ಇದೀಯ, ಎಂಡ್ರು ಹುಡುಕ್ತಾ ಇದೀಯ. ಏನ್ರಿ ಇಲ್ಲ ಅವ್ರೆ. ಹಾ
ಎಲ್ಲ ಕ್ಯಾಪು.
ನಮ್ ಕುಳ್ ರಮೇಶ್ ಅಣ್ಣ, ಬರ್ರಿ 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 ಬರ್ರಿ.
ಹಲೋ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು. ನೋಡಿ ಈಗ.
ಈಗ ನಮ್ ಕರೆ ಹುಲಿ ಆಡ್ತೈತೆ. ಅದು ಕರೆ ಹುಲಿ, ಕರೆ ಹುಲಿ ಬರ್ಲಿ.
ಆರು, ಏಳು, ಎಂಟು, ಒಂಬತ್ತು, ಹತ್ತು. ಓದು ಹೊಡಿಯ.
ಕುಡ್ಕಾಡ್ದಂಗ ಸಂಜು ಮತ್ತು ಗೀತಾ.
ಸೇರಬೇಕು ಅಂತ ಬಾಟ್ಲು ಹೊಡೆಯೋ ಬೇಗ.
ಎಣ್ಣೆ ಬಡ್ಡು ಬೇಕು. ಅಣ್ಣ ಅಣ್ಣ ನಾಲ್ಕು ಕೆಜಿ
ಮೇಲ್ಗಡೆ ಕಣ್ಣು.
ಎರಡು
ಏನೇನ್ ಮುಚ್ಕೊಂಡಿದ್ಯೋ ಲೇ, ಬಾಯಿ ಮುಚ್ಕೊಂಡ್ಬಿಟ್ಟಿಯ ಕಣೋ.
ಸಾಕ್ ಬಾ, ಸಾಕ್ ಬಾ, ಸಾಕ್ ಬಾ. ಸಾಕ್ ಬಾರ, ಸಾಕ್ ಬಾರ.
ನಾಲ್ಕು, ನಾಲ್ಕು.
ನಮ್ಮೂರಲ್ಲಿ ಗಣೇಶ ಕುಂಡಿಸಿದಾಗ ಈ ಥರ ಆಡಿ ಎಷ್ಟೊಂದು ವರ್ಷಗಳಾಗಿತ್ತು. ನಾವು ಈ ವರ್ಷ ಆಡಿದ್ದು. ಹಾಗೆ ನಿಮ್ಮೂರಲ್ಲಿ ಏನಾದರೂ ಈ ಥರ ಗೇಮ್ಸ್ಗಳನ್ನ ಆಡ್ತೀರಾ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನೆಲ್ನ ಮರೀದಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Okay friends, bye.